ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ, ಬೆಳಗಿನಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನಮ್ಮೂರಲ್ಲಿ ಅಜ್ಜಿ ತಾತಗೆ ಪುಣ್ಯತಿಥಿ ಮಾಡ್ತಿದ್ದಾರೆ, ಹಂಗಾಗಿ ನಾವೆಲ್ಲರೂ ಸೇರಿ ಹೊರಡ್ತಿದ್ದೀವಿ. ಬನ್ನಿ ಹೋಗೋಣ.
ಬಂದ್ವಿ ನೋಡಿ. ಅತ್ತೆದಿರು ಏನು ಮಾಡ್ತಿದ್ದಾರೆ ನೋಡಿ, ಅಡುಗೆ ಮಾಡ್ತಾ ಇದ್ದಾರೆ. ಸನ್ನಿ ನೋಡಿ ಯಾವ ಥರ ನಿಂತ್ಕೊಂಡಿದ್ದಾನೆ ಲಾಲಿಪಾಪ್ ತಿನ್ಕೊಂತ. ಎಲ್ಲ ಕೆಲಸನೂ ಆಗೋಗಿತ್ತು ಬರೋಷ್ಟಿಗೆ. ನಾವು ಸ್ವಲ್ಪ ಸನ್ನಿಗೋಸ್ಕರ, ಚಳಿ ಅಲ್ವಾ ಇವಾಗ, ಹಂಗಾಗಿ ಸ್ವಲ್ಪ ಲೇಟಾಗಿ ಬಂದ್ವಿ. ಸ್ವಲ್ಪ ತರಕಾರಿ ಮಾಡ್ತಿದ್ರು, ಹಾಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು ನೋಡಿ. ಅತ್ತೆ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ರು. ಸನ್ನಿ ಈ ಕಡೆ ಹಾಗೆ ಆಟ ಆಡ್ಕೊತಾ ಇದ್ದ. ಎಲ್ಲ ಕೂಡ ನಾಷ್ಟ ಅದು ಎಲ್ಲ ಆಗೋ ಆಗೋಗಿತ್ತು. ಇಲ್ಲಿ ಪೂಜೆಗೆ ರೆಡಿ ಮಾಡಿದ ತಕ್ಷಣವೇ ಇಲ್ಲಿನ ಐನಾರು ಬಂದು ಪೂಜೆ ಮಾಡಿಕೊಡ್ತಾರೆ. ನಾವು ಜಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಷ್ಟೇ ನೋಡಿ.
ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಧೂರಸ ಧೂರ್ವ ಧೂರ್ವಂತಂ ದುರ್ವಯೋಸ್ಮಾನ್ ಧೂರ್ವದೀದಂ ದುರ್ವ.
ಫೈನಲಿ ಪೂಜೆ ಎಲ್ಲ ಮುಗೀತು ನೋಡಿ. ಹಾಗೆ ತೋಟದ ಮನೆ ಕಡೆ ಹೊರಟಿದ್ವಿ ನೋಡಿ. ಅಲ್ಲೊಂದು ಸ್ವಲ್ಪ ಹೊತ್ತು ಇದ್ದು ಸಾಯಂಕಾಲ ಊರಿಗೆ ಹೋಗೋದಿತ್ತಲ್ವ, ಅಲ್ಲೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಸನಿಗೆಲ್ಲ ಆಟ ಆಡಿಸ್ಕೊಂಡು ಬರೋಣ ಅಂತೇಳಿ ತೋಟದ ಮನೆ ಕಡೆ ಹೊರಟಿದ್ವಿ ನೋಡಿ. ಹಾಗೆ ಇದು ನಮ್ಮ ತೋಟ ನೋಡ್ತಿರ್ಬೋದು ನೀವು, ತುಂಬಾನೇ ಚೆನ್ನಾಗಿದೆ. ನಾನು ಒಂದಿನ ಇದ್ರ ಬಗ್ಗೆನೂ ಈ ತೋಟದ ಲಾಗ್ ಕೂಡ ಮಾಡಿ ಹಾಕ್ಬೇಕು ಅನ್ಕೊಂಡಿದ್ದೀನಿ ನೋಡಿ. ಸನಿ ಕೂಡ ಈ ಕಡೆ ಬಂದರೆ ತುಂಬಾನೇ ಇಷ್ಟಪಡ್ತಾನೆ ಅವನು, ಯಾಕಂದರೆ ಕ್ಲೈಮೇಟ್ ತುಂಬ ಚೆನ್ನಾಗಿರೋದ್ರಿಂದ ನಮ್ಮೂರು ಈ ಕಡೆ ಬಂದರೆ ತುಂಬಾನೇ ಇಷ್ಟಪಡ್ತಾನೆ. ನೋಡ್ತಿರ್ಬೋದು, ಆಟ ಆಡ್ತಿದ್ದಾನೆ ಅವನು.
ಹಾಯ್ ಹಾಲ್, ಇವಾಗ ಗಂಟೆ ಆರೂವರೆ ಎಲ್ಲ ಆಗ್ತಾಯಿದೆ. ನಾವು ಊರಿಗೆ ಹೋಗಿ ಬಂದ್ವಿ ನೋಡಿ. ಜಸ್ಟ್ ಅಜ್ಜಿ ತಾತ ಪೂಜೆ ಇತ್ತಂತ ಹೋಗಿದ್ವಿ, ಹೋಗಿ ಜಸ್ಟ್ ಬಂದ್ವಿ ನೋಡಿ. ಸನಿ ನೋಡಿ ಆಟ, ಅವನು ಕೂಡ ಜಸ್ಟ್ ಬಂದು ಆಟ ಆಡ್ತಾ ಇದ್ದಾನೆ. ಏನು ಅದೇನು ಗುಂಡೆ ಬೋಲ್? ಎಲ್ಲಿಗೆ ಹೋಗಿದ್ದಿ ರಜಾ? ಯಾರ ಹತ್ರ ಹೋಗಿದ್ದಿ? ಅಜ್ಜಿ ತಾತ ಹತ್ರ ಹೋಗಿದ್ದಿ ರಜಾ? Wow, super. ಹ್ಮ್ ಅಪ್ಪ ತಾತ ನೀನು ಹೋಗಿದ್ರಾ?
ಬಂದಮೇಲೆ ಸನಿ ಮತ್ತು ಸನಿ ಅವ್ರ ಪಪ್ಪ ಸ್ವಲ್ಪ ಲ್ಯಾಪ್ಟಾಪಲ್ಲಿ ವಿಡಿಯೋ ನೋಡ್ಕೊತ ಕುಂತ್ಕೊಂಡಿದ್ರು ನಮ್ಮ ಫೋಟೋಸು. ಅವನು ಅಳ್ತಾ ಇದ್ದ, ಹಾಗೆ ಅದು ಇದು ಅಂದ್ಬಿಟ್ಟು. ಹಾಗೆ ಬರ್ತಾನೆ. ಅತ್ತೆ ಅತ್ತೆಂದಿರ ಅನ್ನ ಸ್ವಲ್ಪ ಸಾಂಬಾರು ಕೊಟ್ಟು ಕಳಿಸ್ಬಿಟ್ಟಿದ್ರು ಆಲ್ರೆಡಿ. ಇನ್ನೇನು ನಾನೇನು ಮಾಡ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ.
ಹಾಗೆ ಬರುವಾಗ ಊರಿಂದ ಸ್ವಲ್ಪ ಕಾಳು ದಿನಸೆಲ್ಲ ಬೇಕಾಗಿತ್ತಲ್ವ, ಅವೆಲ್ಲ ತಗೊಂಡು ಬಂದೆ ನೋಡಿ. ಹಾಗೆ ಸ್ವಲ್ಪ ಈರುಳ್ಳಿನೂ ಬರುವಾಗ ತಗೊಂಡು ಬಂದೆ ನೋಡಿ. ಅದನ್ನೆಲ್ಲ ತೆಗೆದು ಓಪನ್ ಮಾಡಿ ಅದ್ರದ್ರ ಬಾಕ್ಸಿಗೆ ಹಾಕಿಡೋಣ ಅಂತೇಳಿ ಹಾಕಿಡ್ತಾ ಇದ್ದೀನಿ ನೋಡಿ. ಏನಪ್ಪ ಅಂದರೆ ಕಾಳು ದಿನಸುಗಳೆಲ್ಲ ಖಾಲಿ ಆಗೋಗಿತ್ತು, ತುಂಬ ದಿನ ಒಂದು ಫಿಫ್ಟೀನ್ ಡೇಸೇ ಆಗೋಗ್ಬಿಟ್ಟಿತ್ತು. ಖಾಲಿ ಖಾಲಿಯಾಗೋಗ್ಬಿಟ್ಟಿತ್ತಲ್ವ, ಹಂಗಾಗಿ ಬರ್ತಾನೆ ಊರಿಂದನೇ ತೊಗೊಂಡು ಬಂದೆ ನೋಡಿ. ಈರುಳ್ಳಿ ಕೂಡ ತುಂಬಾ ಚೆನ್ನಾಗಿದ್ವು, ಅವನು ಕೂಡ ಅಲ್ಲಿಂದನೇ ತೊಗೊಂಡು ಬಂದೆ. ಹಾಗೆ ಕಾಳು ದಿನಸು ಎಲ್ಲ ಡಬ್ಬಿಗೆ ಹಾಕಿ ಒಂದೊಂದಾಗಿ ಡಬ್ಬಿಗೆ ಹಾಕಿ ಇಡ್ತಾ ಇದ್ದೀನಿ ನೋಡಿ. ಈ ಥರ ನಾನು ಜಾಸ್ತಿ ಏನು ತೊಗೊಂಡು ಬರಲ್ಲ, ಯಾಕಂದರೆ ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟೇ. ನನ್ನ ಹತ್ರ ಈ ಥರ ಕಾಳು ಹಾಕೋಕ್ಕಂತಾನೆ ಇಷ್ಟೇ ಕರೆಕ್ಟಾಗಿ ಒಂದು ಡಬ್ಬಿ ಮಾಡ್ಕೊಂಡಿದ್ದೀನಿ, ಒಂದು ಮೂರು. ಆಯಿತಾ, ಅದಕ್ಕಾಗಷ್ಟು ತೊಗೊಂಡು ಬರ್ತೀನಿ. ನನಗೆ ಆರಾಮಾಗಿ ಟೂ ಟೈಮ್ ಟೂ ಟೈಮ್ ಎಲ್ಲನೂ ಆಗೋಗುತ್ತೆ. ಎಲ್ಲನೂ ಟೂ ಟೈಮ್ ಮಾಡೋಷ್ಟಿಗೆ ಒಂದು ಮಂತೇ ಆಗೋಗುತ್ತೆ. ನಾನು ಒಂದು ವಾರಕ್ಕೆ ಒಂದು ಸಲ ಇಲ್ಲ ಒಂದು ವಾರಕ್ಕೆ ಎರಡು ಸತಿನೆಲ್ಲ ನಾನು ಮಾಡ್ತಾ ಇರ್ತೀನಿ. ನನಗೆ ಕಾಳು ಪಲ್ಯ ನನಗೂ ತುಂಬ ಇಷ್ಟ, ಸನಿಗೂ ತುಂಬ ಇಷ್ಟ. ಅದರಲ್ಲಿ ಅಂತೂ ಈ ಮೆಟ್ಗಿ ಕಾಳು ಅಂದರೆ ಅವ್ನಿಗೆ ತುಂಬಾ ಇಷ್ಟ. ನೆನೆಸಿ ತಿನ್ನಿಸ್ತೀನಿ ಮೊಳಕೆ ಬರಿಸಿ. ಹಾಗಾಗಿ ಅವು ಸ್ವಲ್ಪ ನನಗೆ ಜಾಸ್ತಿನೇ ಬೇಕಾಗುತ್ತಂತಲೇ ಹೇಳ್ಬೋದು ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ನ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಒನ್ ಕೆಗೆ ತುಂಬ ಹತ್ರನೇ ಇದ್ದೀನಿ. And thank you so much. ಹಾಗೆ ನೆಕ್ಸ್ಟ್ ಇದೆಲ್ಲ ಆದಮೇಲೆ ಸ್ವಲ್ಪ ಬರೀ ಅನ್ನ ಸಾಂಬಾರು ಅಷ್ಟೇ ಆಯ್ತಲ್ವ, ಸೈಡಿಗೆ ಏನಾದರೂ ತಿನ್ಕೊಳಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಹೇಗಿದ್ರೂ ಸ್ವಲ್ಪ ಬದನೆಕಾಯಿ ಮಿಕ್ಕಿದ್ವಲ್ಲ, ಬದನೆಕಾಯಿ ಬೋಂಡಾನಾದರೂ ಮಾಡಿದ್ರಾಯ್ತು ಅಂತೇಳಿ ಮಾಡ್ತಾಯಿದ್ದೀನಿ ನೋಡಿ. ಅನ್ನ ಸಾರು ಅಂದರೆ ಚೆನ್ನಾಗಿರಲ್ಲ, ಅದ್ರ ಜೊತೆಗೆ ಏನಾದರೂ ತಿನ್ಕೊಂಡು ಬಿಡೋಣ, ಹಾಗೆ ಪಟ್ ಅಂತ ಆಗ್ಬಿಡುತ್ತೆ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಾಡ್ಕೊತಾ ಇದ್ದೀನಿ, ಜಾಸ್ತಿ ಏನು ಮಾಡ್ಕೊತಾ ಇಲ್ಲ. ಅದನ್ನು ಹಂಗೆ ನಿಮ್ಮ ಜೊತೆಗೆ ರೆಸಿಪಿ ಶೇರ್ ಮಾಡೋಣ ಅಂತ ಮಾಡ್ಕೊತಿದ್ದೀನಿ ನೋಡಿ. ಬನ್ನಿ ಯಾವ ಥರ ಮಾಡ್ತೀನಿ ನಾನು ಬದನೆಕಾಯಿ ಬೋಂಡನ ಅಂತ ಶೇರ್ ಮಾಡ್ಕೊತೀನಿ. ಬದನೆಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಆ ಕಡೆ ಸ್ವಲ್ಪ ಒಣಗಿಸಿ ಇಟ್ಟಿದ್ದೀನಿ ನೋಡಿ. ಇನ್ನು ನಮ್ಮ ಉತ್ತರ ಕರ್ನಾಟಕ ಶೈಲಿ ಶೇಂಗದ ಖಾರ ಏನಿರುತ್ತಲ್ವ ಅದನ್ನೇ ತೊಗೊಂಡಿದ್ದೀನಿ ನಾನು. ಎಲ್ಲ ರೀತಿ ಕರಿಬೇವು, ಖಾರ, ಉಪ್ಪು ಎಲ್ಲನೂ ಮಿಕ್ಸ್ ಮಾಡಿ ಅದನ್ನು ಮಾಡಿರ್ತಾರೆ. ಅದಕ್ಕೆ ಸ್ವಲ್ಪ ನೀರು ಕಲಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಮೇಲೆ ಒಂಚೂರು ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಕಮ್ಮಿ ಇರುತ್ತೆ ನಾವು ಊಟದಲ್ಲಿ ಹಾಕ್ಕೊಂಡು ತಿನ್ನುವಾಗ. ಅದನ್ನು ಸ್ವಲ್ಪ ಸೈಡಿಗೆ ಸರಿಸಿ ನಾನೇನು ತೊಳೆದಿಟ್ಕೊಂಡಿದ್ನಲ್ವ ಆ ಬದನೆಕಾಯಿನ ಚೆನ್ನಾಗಿ ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿರಿ ನೋಡಿ. ಇನ್ನು ಇನ್ನೊಂದು ಕಡಾಯಲ್ಲಿ ಚೆನ್ನಾಗಿ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಬದನೆಕಾಯಿನ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆಯಲ್ಲಿ ನೀಟಾಗಿ ಒಂದು ಬ್ರ ಪರ್ಪಲ್ ಕಲರ್ಗೆ ಟರ್ನ್ ಆಗೋವರೆಗೆ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ನೋಡಿ. ಬದನೆಕಾಯಿ ಚೆನ್ನಾಗಿ ಮೆತ್ತಗೆ ಫ್ರೈ ಆಗಿರಬೇಕು, ಹಾಗಾದರೆ ಸಖತ್ ಟೇಸ್ಟ್ ಆಗುತ್ತೆ ನೋಡಿ ತಿನ್ನೋಕ್ಕೆ. ನೋಡ್ತಿರ್ಬೋದು ಇಲ್ಲಿ ರೆಡಿಯಾಗಿದೆ. ನಾನು ಒಂದೊಂದಾಗಿ ತೆಗೆದಿಟ್ಕೊತಾ ಇದ್ದೀನಿ. ಸ್ವಲ್ಪ ಸುಡ್ತಿ ಸುಡ್ತಾ ಇತ್ತಲ್ವ, ಹುಷಾರಾಗಿ ನೋಡಿಕೊಂಡು ಒಂದೊಂದಾಗಿ ಬದನೆಕಾಯಿನ ತೆಗೆದಿಟ್ಕೊತಾ ಇದ್ದೀನಿ ನೋಡಿ ಈ ಥರ. ಯಾಕಂದರೆ ಕಾದೆಣ್ಣೆ ಇರುತ್ತಲ್ವ, ಸ್ವಲ್ಪ ಹುಷಾರಾಗಿ ಮಾಡಬೇಕು ಅಡುಗೆ ಮಾಡುವಾಗ. ಅದರಲ್ಲಂತೂ ಪುಟ್ಟ ಮಕ್ಕಳು ಇರೋರ ಮನೇಲಂತೂ ಹುಷಾರಾಗೆ ಮಾಡ್ಕೋಬೇಕು. ಯಾಕಂದರೆ ಅವರು ಯಾವಾಗ ನಮ್ಮ ಪಕ್ಕದಾಗ ಬಂದು ನಿಂತ್ಕೊತಾರಂತ ನಮಗೆ ಗೊತ್ತಿರಲ್ಲ ಅಲ್ವಾ. ಅವ್ರು ಬಂದುಬಿಟ್ಟು ನಮ್ಮ ಬಟ್ಟೆ ಆದರೂ ಎಳಿತಿರ್ತಾರೆ, ಏನಾದರೂ ಮಾಡ್ತಿರ್ತಾರೆ. ಅವಾಗ ನಾವು ಸ್ವಲ್ಪ ಹುಷಾರಾಗಿ ಮಾಡ್ತಿದ್ರೆ ಅವ್ರಿಗೂ ತೊಂದರೆ ಆಗಲ್ಲ, ನಮಗೂ ತೊಂದರೆ ಆಗಲ್ಲ. ಹಂಗಾಗಿ ನಾನು ಕಾದೆಣ್ಣೆ ಅಲ್ವಾ, ಸ್ವಲ್ಪ ನಿಧಾನಕ್ಕಾಗಿ ತೆಗ್ದಿಟ್ಕೊತಾ ಇದ್ದೆ. ಅದನ್ನು ಒಂದು ಟೆನ್ ಮಿನಿಟ್ಸ್ ಎಲ್ಲ ಆರಕ್ಕೆ ಬಿಟ್ಬಿಡಬೇಕು ಬದನೆಕಾಯಿ, ಯಾಕಂದರೆ ತುಂಬಾ ಸುಡ್ತಾ ಇರುತ್ತೆ, ಕರ್ದಿರ್ತೀವಲ್ಲ. ಹಾಗೆ ಈ ಕಡೆ ಬದನೆಕಾಯಿ ಎಲ್ಲ ಆರೋಷ್ಟಿಗೆ ಬದನೆಕಾಯಿಗೆ ಆಗಷ್ಟು ಕಡಲೆ ಹಿಟ್ಟು ತಗೊಂಡು ಅದನ್ನು ಬಜ್ಜಿ ಹದದಲ್ಲಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ ನೋಡಿ. ನನಗೆ ಇಷ್ಟೇ ಸಾಕಾಗುತ್ತೆ. ನಾನು ಒಂದು ಎಷ್ಟು ಆರು ಬದನೆಕಾಯಿ ಎಲ್ಲ ಮಾಡ್ಕೊತಾ ಇದ್ದೆ, ಇಷ್ಟೇ ಸಾಕಾಗ್ಬೋದು ಅಂತೇಳಿ ಒಂದು ಸ್ವಲ್ಪ ಮಾತ್ರ ಹಿಟ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೆ ನೋಡಿ. ಬರೀ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೆ ಬೇರೆ ಯಾವ್ದು ಹಿಟ್ಟು ಮಿಕ್ಸ್ ಮಾಡ್ಕೊತಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಜೀರಿಗೆ ಆ್ಯಂಡ್ ಅಜ್ವಾನ, ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿ ಸೋಡಾನು ನಾನು ಮಿಕ್ಸ್ ಮಾಡ್ಕೊತಾ ಇಲ್ಲ ಇಲ್ಲಿ. ಹಾಗೆ ನೋಡ್ತಿರ್ಬೋದು ಇಲ್ಲಿ ನೀರು ಹಾಕ್ಕೊಂಡು ಬಜ್ಜಿ ಅದಕ್ಕೆ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ ಇಲ್ಲಿ. ಯಾಕಂದರೆ ಸ್ವಲ್ಪ ಫುಲ್ಲು ಗಟ್ಟಿ ಇದ್ರೂ ಆಗಲ್ಲ, ಫುಲ್ ಅಳಸಿದ್ರೂ ಆಗಲ್ಲ. ಅದು ಒಂದು ಸ್ವಲ್ಪ ಬದನೆಕಾಯಿಗೆ ಚೆನ್ನಾಗಿ ಹತ್ಕೊಂಡು ಬರಬೇಕಾಗತ್ತೆ ನೋಡಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ನೋಡಿಕೊಂಡು ಚೆನ್ನಾಗಿ ಒಂದು ಚೂರು ಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೋಬೇಕಾಗುತ್ತೆ ನೋಡಿ. ನೋಡ್ಬೋದು ಇಲ್ಲಿ ಈ ಥರ ಅದಕ್ಕಾಗಷ್ಟು ನಾದ್ಕೊಂಡು ಒಂದು ಫೈವ್ ಮಿನಿಟ್ಸ್ ಎಲ್ಲ ಹಾಗೆ ಬಿಟ್ಬಿಡಬೇಕು. ಇನ್ನೇನು ಬದನೆಕಾಯಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ತಣ್ಣಗಾರಿದ ಮೇಲೆ ಆ ಮಸಾಲಾನ ಬದನೆಕಾಯಿಗೆ ಚೆನ್ನಾಗಿ ತುಂಬಬೇಕು. ತುಂಬ ಅಂದರೆ ಚೆನ್ನಾಗಿ ತುಂಬ್ಕೋಬೇಕು, ಫುಲ್ಲು ತುಂಬ್ಕೋಬೇಕಾಗುತ್ತೆ ನೋಡಿ. ನಮಗೆ ಎಷ್ಟು ಮಸಾಲ ಬೇಕು ಅಷ್ಟು, ನಿಮಗೆ ಸ್ವಲ್ಪ ಬೇಕಾಗಿದ್ದರೆ ಸ್ವಲ್ಪ, ಇಲ್ಲ ನಮಗೆ ಬಾಯಿ ತುಂಬ ಬರಬೇಕನ್ನೋ ಆಗಿದ್ದರೆ ಚೆನ್ನಾಗಿ ತುಂಬ್ಕೋಬೇಕಾಗುತ್ತೆ ನೋಡಿ. ಮೇನ್ ಮಸಾಲ ತುಂಬೋದ್ರಲ್ಲಿ ಡಿಪೆಂಡ್ ಅಪಾನ್ ಬದನೇಕಾಯಿ ಬೋಂಡ ಅಂತಲೇ ಹೇಳ್ಬೋದು. ಯಾಕಂದರೆ ಮಸಾಲೆಯಿಂದನೇ ಬದನೇಕಾಯಿ ತುಂಬಾ ಟೇಸ್ಟ್ ಆಗಕ್ಕೆ ಸಾಧ್ಯ. ಹಾಗಾಗಿ ನಾವು ಕ ಎಲ್ಲ ಹಿಟ್ಟು ಅದು ಎಲ್ಲ ಕಚ್ಚಿದ ಮೇಲೆ ಬಾಯಲ್ಲಿ ಮಸಾಲ ಬರಲಿಲ್ಲ ಅಂದರೆ ಟೇಸ್ಟ್ ಆಗಿರಲ್ಲ, ಅದು ಟೇಸ್ಟ್ ಅನ್ಸೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಮಸಾಲ ಜಾಸ್ತಿ ಜಾಸ್ತಿನೇ ತುಂಬಿಕೊಂಡು ಈ ಥರ ಸ್ವಲ್ಪ ಪ್ರೆಶ್ ಪ್ರೆಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ಪ್ರೆಸ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಹಿಟ್ಟನ್ನ ಈ ಥರ ತೆಕ್ಕೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಈ ಥರ ಅದರಲ್ಲಿ ಮಸಾಲ ತುಂಬಿ ಈ ಥರ ಪ್ರೆಸ್ ಮಾಡ್ತಾ ಇದ್ದೀನಿ ನೋಡಿ. ನೀವು ಕೂಡ ತುಂಬಾ ಟೇಸ್ಟ್ ಆಗಿತ್ತು. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನಗಂತೂ ಈ ಈರುಳ್ಳಿ ಬಜ್ಜಿ ಆ್ಯಂಡ್ ಬದನೇಕಾಯಿ ಬಜ್ಜಿ ಅಂದರೆ ತುಂಬಾ ಇಷ್ಟ. ನನಗೆ ಬದನೇಕಾಯಿ ಅಂದ್ರೇ ತುಂಬ ಇಷ್ಟ. ಅದು ತರಕಾರಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಈ ಥರ ಬೋಂಡ ಆಗಿರ್ಬೋದು, ನನಗೆ ಯಾವುದೇ ಮಾಡಿದ್ರೂ ನನಗೆ ಬದನೇಕಾಯಿ ತುಂಬ ಸೇರುತ್ತೆ. ಬದನೇಕಾಯಿ ಅಂದರೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಹಾಗೆ ನೋಡಿ ಈ ಥರ ನೀಟಾಗಿ ತುಂಬಿಕೊಂಡು ಪ್ರೆಸ್ ಮಾಡ್ಕೊತಾ ಹೋಗಬೇಕು. ಇನ್ನೇನು ಸ್ವಲ್ಪ ಮಸಾಲ ಜಾಸ್ತಿ ಮಿಕ್ಕಿತ್ತಂದ್ರೂ ಪರವಾಗಿಲ್ಲ, ನೀವೇನಾದರೂ ಜೋಳದ ರೊಟ್ಟಿಲಿ ಮೊಸರು ಹಾಕ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ನಂದು ಮಸಾಲ ಹಾಕುವಾಗ ಮಿಕ್ಕೋಯಿತು ನೋಡಿ, ಅದನ್ನು ನಾನು ಈ ಥರ ರೊಟ್ಟಿ ಜೊತೆಗೆ ತಿನ್ನೋಕ್ಕಂತ ಯೂಸ್ ಮಾಡ್ಕೊತೀನಿ. ವೇಸ್ಟ್ ಏನು ಮಾಡಲ್ಲ, ಯಾಕಂದರೆ ಅದು ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ವೇಸ್ಟ್ ಏನು ಮಾಡಲ್ಲ. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಆಗಿದೆ ನೋಡಿ, ನೋಡೋಕ್ಕೆ ತುಂಬಾ ಚೆನ್ನಾಗಿ ತುಂಬು ತುಂಬಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಬಜ್ಜಿ ಅಂತಲೇ ಹೇಳ್ಬೋದು, ಬೋಂಡ. ಈ ಥರ ತುಂಬ್ಕೋಬೇಕು. ಸ್ವಲ್ಪ ಸ್ವಲ್ಪ ಮಸಾಲ ಹಾಕ್ಕೊಂಡ್ರೆ ಚೆನ್ನಾಗಿ ಅನ್ಸಲ್ಲ. ಈ ಕಡೆ ನೋಡ್ತಿರ್ಬೋದು, ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಬೋಂಡನ ಕರಿಯೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ಎಣ್ಣೆ ಕಾದಾಗಿದೆ ನೋಡಿ. ಇವಾಗ ನಿಧಾನವಾಗಿ ಬೋಂಡ ಹಾಕೋಣ ಬನ್ನಿ. ಇವಾಗ ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಬೋಂಡನ ತಗೊಂಡು ಈ ಥರ ಹಿಟ್ಟಲ್ಲಿ ಪ್ರೆಸ್ ಮಾಡಿ ಚೆನ್ನಾಗಿ ನಿಧಾನಕ್ಕಾಗಿ ತೆಗೆದ್ಬಿಟ್ಟು ಒಂದೊಂದಾಗಿ ಎಣ್ಣೆಯಲ್ಲಿ ಬಿಡ್ಬೇಕು ನೋಡಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಟೇಸ್ಟಿಯಾದ ಬೋಂಡ ರೆಡಿ ಆಗುತ್ತೆ ನೋಡಿ. ತುಂಬಾ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಬಾಯಲ್ಲಿ ತುಂಬ ಮಸಾಲ ಮಸಾಲಾನೇ <laughs> ಬರ್ತಾಯಿತ್ತು. ಈ ಥರ ಮನೇಲಿ ಅನ್ನ ಸಾಂಬಾರು ಮಾಡಿದಾಗ ಈ ಥರ ಸೈಡಿಗೆ ಮಾಡ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಜನ ಇದ್ದಾಗ ಜಾಸ್ತಿ ಮಾಡೋಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು. ಹಂಗಾಗಿ ಸ್ವಲ್ಪ ನಾ ಇಬ್ಬರೇ ಇದ್ದಾಗ ಟೈಮ್ ಬೇ ಒನ್ ಅವರಲ್ಲೆಲ್ಲ ಮಾಡ್ಕೊಂಡು ಬಿಡ್ಬೋದು ನೋಡಿ. ರೆಡಿ ಆಗ್ತಾ ಇದೆ.
ನಿಮಗೆಲ್ಲ ಯಾರಿಗೆಲ್ಲ ಬದನೇಕಾಯಿ ಬೋಂಡ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡ್ತಿರ್ಬೋದು ಯಾವ ಥರ ಆಗಿದೆ ಅಂತ. ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಟೇಸ್ಟ್ ಆಗಿತ್ತು ಅಂತಲೇ ಹೇಳ್ಬೋದು ನೋಡಿ. ನಮ್ಮ ಹಸ್ಬೆಂಡಿಗೂ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಹಸ್ಬೆಂಡ್ ಕಾಯ್ತಾ ಇದ್ರು ತಿನ್ನೋಕೆ ಯಾವಾಗ ಆಗುತ್ತಾ ಅಂತ ಹೇಳ್ಬಿಟ್ಟು. ಫೈನಲ್ ಆಗಿ ಬದನೇಕಾಯಿ ಬೋಂಡ ರೆಡಿ ಆಯಿತು ನೋಡಿ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. Thank you for watching. Love you all.